ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಕೇಂದ್ರದ ಬಜೆಟ್ ಮಂಡನೆ ಆಗ್ತಾ ಇರುವಂಥದ್ದು. ಈ ಬಾರಿ ವಿಶೇಷ ಅಂದರೆ ಭಾನುವಾರ ಬಜೆಟ್ ಮಂಡನೆ ಆಗ್ತಾ ಇರುವಂಥದ್ದು ಮತ್ತು ಜೊತೆಗೆ ಈ ಬಾರಿ ಬಜೆಟ್ನಲ್ಲಿ ಸಾಕಷ್ಟು ನಿರೀಕ್ಷೆಗಳಿರುವಂಥದ್ದು. ಅದರಲ್ಲೂ ಕೈಗಾರಿಕಾ ವಲಯ ಸಂಬಂಧಪಟ್ಟಂತೆ, ಆರ್ಥಿಕ ಸದೃಢ ಸಂಬಂಧಪಟ್ಟಂತೆ, ಕೈಗಾರಿಕಾ ವಲಯಗಳಿಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ನಿರೀಕ್ಷೆ ಇರುವಂಥದ್ದು. ಈ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ ಕೆ ಜೆ ಪ್ರಣವ್ ಅವರು ಕೆ ಜೆ ಪ್ರಣವ್ ಅವರು ಎಫ್ ಕೆ ಸಿ ಸಿ ಐನ ನಿರ್ದೇಶಕರು, ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆಯ ನಿರ್ದೇಶಕರಾಗಿರುವಂಥ ಪ್ರಣವ್ ನಮ್ಮ ಜೊತೆ ಇದ್ದಾರೆ. ಸರಿ ಸರಿ, ಬಜೆಟ್ ಆಗ್ತಿರೋದು ಏನು ನಿರೀಕ್ಷೆ ಇದೆ, ಏನು ಎಕ್ಸ್ಪೆಕ್ಟೇಷನ್?
ಧನ್ಯವಾದಗಳು. ಮೊದಲನೇದಾಗಿ ನನ್ನ ನಮಗೆ ಮೊದಲನೇದಾಗಿ ಸಂತೋಷ ಏನು ಅಂದರೆ the dedication for the government to do the budget on first on a Sunday, ಅದು ಬಹಳ ಸಂತೋಷ ಆಯಿತು. ಯಾಕೆಂದರೆ ಭಾನುವಾರನೂ ಅವರು ಕಮಿಟೆಡ್ ಆಗಿ ಬಜೆಟ್ ನಿರೂಪಣೆ ಮಾಡ್ತಿರೋದ್ರಿಂದ ಅದು ಬಹಳ ಸಂತೋಷ. ನಾನು ಎಮ್- ನಮ್ಮ ಬ್ಯಾಕ್ಗ್ರೌಂಡ್ ಬಂದು ಎಮ್ ಎಸ್ ಎಮ್ ಇ. ನಾನು ಸ್ಮಾಲ್ ಮ್ಯಾನುಫ್ಯಾಕ್ಚರಿಂಗ್, ಇದು ಸೆಕೆಂಡ್ ಜನ್ರೇಷನ್ ಇದ್ದೀರಿ. ಹಾಗಾಗಿ ನಾನು ಮ್ಯಾನುಫ್ಯಾಕ್ಚರಿಂಗಲ್ಲಿ ಒಂದೆರಡು ವಿಷಯವನ್ನು ಹೇಳುತ್ತೇನೆ. ಈ M S M E payments section forty three B H ಅನ್ನೋದಿದೆ. ಅದರೊಳಗೆ ಪೇಮೆಂಟ್ ಮಾಡಿದ hundred percent disallowance disallowance on delay of delay of payment beyond forty five days. ಇದು ನಾವು ಆ ಫಾರ್ಟಿ ಫೈವ್ ಡೇಸ್ ಪೀರಿಯಡ್ ಒಳಗಡೆ ಮಾಡಿದ್ರೆ ನಮಗೆ ಅದು ಅಲವೆನ್ಸ್ ಸಿಗುತ್ತೆ, ಇಲ್ಲಾಂದರೆ ಅದು ಡಿಸಲೌಡ್ ಅಂತ ಆಗುತ್ತೆ. ಇದು ನಮಗೆ ಕ್ಯಾಶ್ ಫ್ಲೋ ಆಗಿ ಸ್ವಲ್ಪ ಕ್ರಂಚ್ ಬೀಳುತ್ತೆ, ಸ್ವಲ್ಪ ತೊಂದರೆ ಆಗುತ್ತೆ. ಹಾಗಾಗಿ ಇದು ಇದ್ರ ಇದರಲ್ಲಿ ನಾವು ಒಂಚೂರು ಬದಲಾವಣೆಯನ್ನು ಕೇಳುತ್ತಿದ್ದೇವೆ. ನಾವು ಏನು ಹೇಳ್ತಿದ್ದೀರಿ ಅಂದರೆ, allow the deduction if paid to the to the return filing within the period, if it is done within the due date, or allow, also give us the allowance about twenty to thirty percent. ಇದು ಮೊನ್ನೆ ಮೊದಲನೇದು forty three M S M E forty three B H ಪ್ರಕಾರ. ಇನ್ನೊಂದು ಪಿ ಎಲ್ ಐ ಸ್ಕೀಮ್. ಈ ಪಿ ಎಲ್ ಐ ಸ್ಕೀಮ್ ಅಂದರೆ ಪ್ರೊಡಕ್ಷನ್ ಲಿಂಕ್ಡ್ ಸ್ಕೀಮ್ ಬರುತ್ತಿದು. ಅದು ಆ, ನಮಗೆ ಪ- ತು- ಬರೀ ಮೀಡಿಯಮ್ ಆ್ಯಂಡ್ ಲಾರ್ಜ್ಗೆ ಇಂಪ್ಯಾಕ್ಟ್ ಇದೆ. ನಾವು ನಮ್ಮ ರಿಕ್ವೆಸ್ಟ್ ಏನು ಅಂದರೆ expand the P L I scheme to M S M E centric design and threshold. So ಇದು ಎಲ್ಲರಿಗೂ ಬರಲಿ ಅಂತ ನಾವು ನಮ್ಮ ಅನಿಸಿಕೆ ಇದೆ.
ಸರ್, ಈ ಸರಿ ಬಜೆಟ್ ಮಂಡನೆ ಮಾಡ್ತಾ ಇರೋದು ಒಂದು ರೀತಿಯಲ್ಲಿ ಆರ್ಥಿಕತೆ ಆ, ಆ, ಒಂದು ರೀತಿಯಲ್ಲಿ ಕ್ಲಿಷ್ಟಕರ ಅನ್ಬೋದು ಅಥವಾ ಬೇರೆ ಪರಿಸ್ಥಿತಿಯಲ್ಲಿ ಇರುವಂಥದ್ದು. ಯಾಕಂದ್ರೆ ನಿಮಗೆ ಅಮೆರಿಕ ಇವೆಲ್ಲವೂ ಕೂಡ ನಿಮಗೆ ಬೇರೆ ಬೇರೆ ತೆರಿಗೆ ಹಾಕಂತ ಹಿನ್ನೆಲೆಯಲ್ಲಿ ಹಾಕಿದ ಹಿನ್ನೆಲೆಯಲ್ಲಿ ನಮ್ಮ ಆರ್ಥಿಕತೆ ಪರಿಸ್ಥಿತಿ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು.
ಹಾಂ, ಹೌದು
ಸೊ ಇನ್ ಬಿಟ್ವೀನ್ ಇಂಥ ಒಂದು ಸಿಚುವೇಶನ್ ಅಲ್ಲಿ ಬಜೆಟ್ ಮಂಡನೆ ಆಗ್ತಾ ಇರುವಂಥದ್ದು, ಇದು ಸಾಕಷ್ಟು ಪ್ರಾಮುಖ್ಯತೆ ಪಡೆದುಕೊಂಡಿದೆ ಮತ್ತು ಬಹಳ ಕುತೂಹಲ ಇದೆ ಅನ್ಸುತ್ತಲ್ಲ ಸರ್?
ಹೌದು ಹೌದು ಹೌದು, ಇದು ಬ ನಮಗೆ ಬಹಳ ಕುತೂಹಲ ಕೊಡುತ್ತದೆ. ಈ ಬಜೆಟಲ್ಲಿ ನಾವು ಅದೇ ಇದು ಈ ರೀತಿಯ ಅನಿಕ್ಸ್ ಅನಿಸ್ ಅನಿಸಿಕೆಯನ್ನು ಇಟ್ಕೊಂಡಿದ್ದೀರಿ. ಸೊ ಈ ಬಜೆಟ್ ಬಂದ ಮೇಲೆ ನಾವು ನಮ್ಮ ಹೇಗೆ ಮು- ಮುಂದು ಮುಂದುವರಿಯೋದು ಅಂತ ನಾವು ಚರ್ಚೆ ಮಾಡಿ will take that forward.
Sir, ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಈ ಬಾರಿ ಬಜೆಟ್ನಲ್ಲಿ ಈ ಎಲ್ಲ ಅಂಶಗಳನ್ನ, ಅಂದ್ರೆ ಯಾಕಂದ್ರೆ ಬೇರೆ ಹಿಂದಿನ ಪರಿಸ್ಥಿತಿಗೂ ಈಗಿನ ಪರಿಸ್ಥಿತಿಗೂ ಡಿಫರೆನ್ಸ್ ಇರುವಂಥದ್ದು.
ಹ್ಞೂ ಹಾಂ, ಹೌದು.
ಸೊ ಇದು ಆರ್ಥಿಕತೆ ಮೇಲೆ ಬೀರುವಂಥ ಪರಿಣಾಮಗಳನ್ನ ಗಮನದಲ್ಲಿ ಇಟ್ಕೊಂಡು ಈ ಬಾರಿ ಬಜೆಟ್ನಲ್ಲಿ ಹೆಚ್ಚು ಒಂದು ಫೋಕಸ್ ಮಾಡ್ತಾರೆ ಅಂತ ಅನ್ಸುತ್ತಾ?
ಹೌದು, ಈ ಈ ಬಜೆಟಲ್ಲಿ ಬಹಳ ಫೋಕಸ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇವಾಗ ನಮ್ಮಲ್ಲಿ ಪ್ರೊಡಕ್ಷನ್ ವಿತಿನ್ ಯಾವಾಗ ಪ- ಮೋದಿ ಸರ್ಕಾರ ಬಂದಿದ್ದಾರೆ ಆವಾಗಿಂದ he's promoted ವಿದಿನ್ ಇಂಡಿಯಾನೇ. ನಾವು ನಾವು ನಮ್ಮ ನಮ್ಮಲ್ಲೇ ನಾವು ಮ್ಯಾನುಫ್ಯಾಕ್ಚರಿಂಗನ್ನು ಡೆವಲಪ್ ಮಾಡಬೇಕು ಅಂತ ಮೊದಲಿಂದನೂ ಇದ್ದಾರೆ. ಸೊ ಈ ರೀತಿ ಈ ಈ ಈ ಬಜೆಟಲ್ಲಿ at least I am personally expecting higher on the for the manufacturing sectors.
Okay, manufacture ಸೆಕ್ಟರ್ಗೆ ಈ ಬಜೆಟಲ್ಲಿ ಹೆಲ್ಪ್ಫುಲ್ ಆಗುವಂಥ ರೀತಿಯಲ್ಲಿ ಒಂದು ಯೋಜನೆಗಳನ್ನು ಅನೌನ್ಸ್ ಮಾಡ್ತಾರೆ ಅಂತ ನಿಮಗೆ ಭರವಸೆ ಇದೆಯಾ?
ಹೌದು ಹೌದು, ನಮ್ಗೆ ಭರವಸೆ ಭರವಸೆ ಇದೆ ಈ ರೀತಿ.
ಓಕೆ ಸರ್, ಓಕೆ. ಮತ್ತು ಏನಾದ್ರು ಸಲಹೆ ಆ ಥರ ಏನಾದರೂ ಕೂಡ ಸೆಂಟ್ರಲ್, I mean ನೀವು ಅಂದರೆ ಎಫ್ ಕೆ ಸಿ ಅನ್ನೋಕ್ಕಿಂತ ಕೈಗಾರಿಕಾ ವಲಯದಿಂದ ಸಲಹೆ ಯಾವ ಥರ ತೊಗೊಂಡಿರ್ತಾರೆ?
ತೊಗೊಂಡಿರ್ತಾರೆ, ತೊಗೊಂಡಿದ್ದಾರೆ ಅವರು.
Okay
ಅವ್ರಿಗೆ ಬಸ್ ಬಹಳಷ್ಟು ಆರ್ಗನೈಸೇಷನ್ಸು ಥ್ರೂಔಟ್ ಸೌ ಇಂಡಿಯಾಯಿಂದ ಕೊಟ್ಟಿದ್ದಾರೆ ಸಲಹೆಯನ್ನು. ಅವರು ಅವ್ರ ಬಜೆಟ್ ಬಂದಮೇಲೆ ನಮ್ಗೆ ಅದು ಏನೇನು ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನೋದು ಗೊತ್ತಾಗತ್ತೆ.
okay
so ಅವ್ರು ಬಂದ ಮೇಲೆ ನಾವು ನೋಡಿ ಯಾವುದು ಯಾವುದಾದ್ರೂ ಬಿಟ್ಟಿರೋ ಸಾಧ್ಯತೆ ಇರುತ್ತೆ, ಅದನ್ನು ಮುಂದಿಂದಕ್ಕೆ ಕ ಕ್ರಮಣವಾಗಿ ಅದನ್ನು ನಿರೂಪಣೆ ಮಾಡಿ ಅಪ್ಡೇಟ್ ಮಾಡಿ ಮಾಡೋಕ್ಕೆ ಸಲಹೆ ಕೊಡ್ತೀವಿ.
thank you Pranav.
Thank you.
ವೀಕ್ಷಕರೇ, ಇದು ಪ್ರಣವ್ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಎಂ ಎಸ್ ಎಂ ಇ ಸಂಬಂಧಪಟ್ಟಂತೆ ಏನಿದೆ ಒಂದಷ್ಟು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿರುವಂಥದ್ದು, ಜೊತೆಗೆ ಅದಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೂಡ ಈ ಬಾರಿ ಬಜೆಟ್ನಲ್ಲಿ ಅದನ್ನು ಮೆನ್ಷನ್ ಮಾಡ್ತಾರೆ ಅನ್ನುವಂಥ ಭರವಸೆಯನ್ನು ವ್ಯಕ್ತಪಡಿಸಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.